ಹತ್ರ ಏನಾದರೂ ವೇಸ್ಟ್ ಜಾಗ ಇತ್ತು ಅಂದರೆ, ಡ್ರೈ ಲ್ಯಾಂಡ್ ಅಲ್ಲಿ ಏನು ಬೆಳೆಯೋಕ್ಕಾಗಲ್ಲ ಅಂದಾಗ, ಅಂಥ ಟೈಮಲ್ಲಿ ಈ ಬೆಟ್ಟದ ನೆಲ್ಲಿಕಾಯನ್ನು ಹಾಕಿ ಎಕರೆಗೆ ಕನಿಷ್ಠ ಅಂದರೂ ಕೂಡ ಮೂರರಿಂದ ನಾಲ್ಕು ಲಕ್ಷ ಆದಾಯವನ್ನು ಮಾಡ್ಬೋದು. ಈಗ ಸದ್ಯಕ್ಕೆ ಬೆಟ್ಟದ ನೆಲ್ಲಿಕಾಯಿಗೆ ಡಿಮ್ಯಾಂಡ್ ಅನ್ನೋದು ಜಾಸ್ತಿ ಆಗಿದೆ. ತುಂಬ ಜನ ಜ್ಯೂಸು ಮಾಡ್ಕೊಂಡು ಕುಡಿತಾರೆ, ತುಂಬ ಜನ ಡೈರೆಕ್ಟಾಗೂ ತಗೊಳ್ತಾರೆ. ಆರೋಗ್ಯದ ಲಾಭಗಳು ತುಂಬ ಅಂದರೆ ತುಂಬ ಇದೆ. ಬೇರೆದು ಕಂಪೇರ್ ಮಾಡ್ಕೊಳ್ಳೋದಾದ್ರೆ ಇದನ್ನು ಕಂಪೇರೇ ಮಾಡೋಕ್ಕಾಗಲ್ಲ. ಯಾವುದೇ ಒಂದು ನಾರ್ಮಲ್ ಹಣ್ಣಿಗೆ ಒಂದು ಹತ್ತು ನಾರ್ಮಲ್ ಹಣ್ಣು ಒಂದು ಬೆಟ್ಟದ ನೆಲ್ಲಿಕಾಯಿ ಅಂತ ಹೇಳ್ಬೋದು. ಸೊ ರೈತರು ಅಡ್ವಾಂಟೇಜ್ ಏನಪ್ಪ ಅಂದರೆ, ಇದನ್ನು ಬೆಳೆಯೋದಕ್ಕೆ ನಿಮ್ಗೆ ಮೈಂಟೆನೆನ್ಸ್ ಏನೂ ಇರೋದಿಲ್ಲ. ಒನ್ ಟೈಮ್ ಇನ್ವೆಸ್ಟ್ಮೆಂಟ್, ಸ್ವಲ್ಪ ಸಾಯದೇ ಇರೋಂಗೆ ನೋಡ್ಕೋಬೇಕು. ಮತ್ತು ನೀರು ಕೂಡ ಬೇಕಾಗೋದಿಲ್ಲ. ಮೈಂಟೆನೆನ್ಸ್ ಆಗಾಗ ಗೊಬ್ಬರಗಳು ಹಾಕಿದ್ರೆ ಸಾಕು, ನಿಮ್ಗೆ ಒಳ್ಳೆ ಇಳುವರಿ ಬರುತ್ತೆ. ನಿಮ್ಮದು ವೇಸ್ಟ್ ಜಾಗ ಇತ್ತು ಅಂದರೆ ಕನಿಷ್ಠ ಅಂದರೂ ಕೂಡ ಮೂರರಿಂದ ನಾಲ್ಕು ಲಕ್ಷ ಮಾಡ್ಬೋದು. ಆದರೆ ಇದನ್ನು ತುಂಬ ಮಳೆ ಬೀಳೋ ಕಡೆ ಬೆಳೆಯೋಕ್ಕಾಗಲ್ಲ. ಡ್ರೈ ಲ್ಯಾಂಡ್, ಅದೇ ನಮ್ಮ ಕೋಲಾರ, ಚಿಕ್ಕಬಳ್ಳಾಪುರ ಈ ಅಥವಾ ಉತ್ತರ ಕರ್ನಾಟಕ ಇದೆಯಲ್ವಾ, ಅಲ್ಲಿ ತುಂಬ ಚೆನ್ನಾಗಿ ಬೆಳೆಯೋ ಇಳುವರಿ ಬರುತ್ತೆ. ಸೊ ರೈತರು ಯಾರಾದರೂ ವೇಸ್ಟ್ ಜಾಗ ಇತ್ತು, ಒಂದು ಅರ್ಧ ಎಕರೆ ಅಥವಾ ಹತ್ತು ಗುಂಟೆ, ಎರಡು ಗುಂಟೆ, ಎಷ್ಟು ಜಾಗ ಇದ್ರೂ ಕೂಡ ಸ್ವಲ್ಪ ಬೆಟ್ಟದ ನೆಲ್ಲಿಕಾಯಿ ಗಿಡಗಳನ್ನು ಹಾಕಿ ಒಂದು ನಿಮ್ಮ ಮನೆಗೂ ಕೂಡ ಬಳಸ್ಕೋಬೋದು. ಇದನ್ನ ಉಪ್ಪಿನಕಾಯಿ ಕೂಡ ಮಾಡ್ತಾರೆ. ಇನ್ನೊಂದು ನೀವು ಮಾರ್ಕೆಟ್ಗೆ ಹಾಕಿದ್ರು ಕೂಡ ಒಳ್ಳೆ ಬೆಲೆ ಅಂತೂ ಈಗ ಸದ್ಯಕ್ಕೆ ಹೋಗ್ತಿದೆ. ಮುಂದಿನ ದಿನಗಳಲ್ಲಿ ಮತ್ತಷ್ಟು ಡಿಮ್ಯಾಂಡ್ ಈ ಬೆಟ್ಟದ ನೆಲ್ಲಿಕಾಯಿಗೆ ಕ್ರಿಯೇಟ್ ಆಗುತ್ತೆ, ಯಾಕಂದರೆ ಇದರಲ್ಲಿರುವಂಥ ಆರೋಗ್ಯದ ಲಾಭಗಳು. ಸೊ ಆದಷ್ಟು ಈ ವಿಡಿಯೋನ ಎಲ್ಲ ರೈತರಿಗೂ ಶೇರ್ ಮಾಡಿ, ಮತ್ತು ನೀವು ಕೂಡ ಬೆಟ್ಟದ ನೆಲ್ಲಿಕಾಯಿನ ಆದಷ್ಟು ಸೇವನೆ ಮಾಡಿ. ತುಂಬ ಅಂದರೆ ತುಂಬ ಆರೋಗ್ಯವಾಗಿರ್ತೀರ.